ಕರ್ನಾಟಕ ದಲಿತ ಸಿಂಹ ಸೇನೆ ಕಚೇರಿಯಲ್ಲಿ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ. ಕೋಲಾರ ನಗರದಲ್ಲಿರುವ ಕರ್ನಾಟಕ ದಲಿತ ಸಿಂಹ ಸೇನೆ ಕಚೇರಿಯಲ್ಲಿ ಸೋಮವಾರದಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲಾರ್ಪಣೆ ಮಾಡಿ ಪಾನಕ ಜೊತೆಗೆ ಸಿಹಿ ಹಂಚುವ ಮುಖಾಂತರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಿದರು. ಕರ್ನಾಟಕ ದಲಿತ ಸಿಂಹ ಸೇನೆ ರಾಜ್ಯಾಧ್ಯಕ್ಷ ಹೂವಳ್ಳಿ ಪ್ರಕಾಶ್ ಅವರು ಮಾತನಾಡಿ, ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಅಂಬೇಡ್ಕರ್ ನಮ್ಮ ದೇಶ ಕಂಡ ಶ್ರೇಷ್ಠ ನಾಯಕರಲ್ಲಿ ಪ್ರಮುಖರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಿಂದೆ ಅಸ್ಪೃಶ್ಯರೆಂದು ಕರೆಯಲ್ಪಡುತ್ತಿದ್ದ ಭಾರತೀಯ ಸಮಾಜದಲ್ಲಿ ಅಂಚಿನಲ್ಲಿರುವ ಜಾತಿಯಾದ ದಲಿತರ ಹಕ್ಕುಗಳಿಗಾಗಿ ಹೋರಾಡಿದರು. ಸಮಾಜವನ್ನು ಧಿಕ್ಕರಿಸುವ ಸುಧಾರಕ ಸರ್ಕಾರವನ್ನು ಧಿಕ್ಕರಿಸುವ ರಾಜಕಾರಣಿಗಿಂತ ಹೆಚ್ಚು ಧೈರ್ಯಶಾಲಿ ವ್ಯಕ್ತಿ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾದ ಎಸ್ ಮುನುಸ್ವಾಮಿ, ಕುರುಬರಪೇಟೆ ವೆಂಕಟೇಶ್, ಬಿಜೆಪಿ ಅಪ್ಪಿ ನಾರಾಯಣಸ್ವಾಮಿ, ಮಹೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಅಣ್ಣ, ಇಲ್ಲಿ ನೋಡ್ರಿ ಹಂಗೆ. ಆಯ್ತಾ? ಹಾ ಅಣ್ಣ, ಓಕೆ. ಹಾ, ಮೊಬೈಲ್ ಡೌನ್ ಮಾಡ್ಬೇಕು ಒಂಚೂರು.
ಎಲ್ರಿಗೂ ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಏನಿವತ್ತು ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕು ಜನ್ಮದಿವಸವನ್ನು ಇಡೀ ಪ್ರಪಂಚವನ್ನೇ ಆಚರಣೆ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಪುಟ್ಟ ಜಿಲ್ಲೆಯಾದಂತಹ ಕೋಲಾರ, ಕೋಲಾರ ತಾಲೂಕಿನಲ್ಲಿ ಕೂಡ ಕರ್ನಾಟಕ ದಲಿತ ಸಿಂಹಸೇನೆ ವತಿಯಿಂದ ಇವತ್ತು ಆ, ಮತ್ತೆ ಪ್ರಗತಿಪರ ಸಂಘಟನೆಗಳು ಎಲ್ಲಾ ಮುಖಂಡರುಗಳು ಸೇರಿ ನಾವು ಇಲ್ಲಿ ಆ, ಪಾನಿಕ ಪನ್ಯಾರ ಕೊಡೋದ್ರ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಾಂತಿ ನೆಲೆಸಲಿ, ನಮ್ಮ ದಿನನಿತ್ಯ ಬಾಳಲ್ಲಿ ಬೆಳಕಾಗಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲಾ ದೇವತೆಗಳಾಗ್ಬೋದು, ಎಲ್ಲಾ ಹಿರಿಯರಾಗ್ಬೋದು, ಯಾರು ಕಾಣಿಸ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿನಿತ್ಯ ಕಾಣಿಸ್ತಾ ಇದ್ದಾರೆ ನಮ್ಗಂದ್ರೆ ಅವರು ನಮ್ಗೆ ಅವರು ಹಾರಿಕೊಟ್ಟವರ ದಾರಿ ಅದು ಬಂಗಾರದ ಸುಗಮ ದಾರಿ ಅಂತ ನನ್ನ ಭಾವನೆ. ಬಂಧುಗಳೇ, ನಾವು ಯಾವತ್ತೂ ಕೂಡ ಯಾವತ್ತೂ ಕೂಡ ಅಂಜದೆ ಅಳಕದೆ ನಿತ್ಯ ನಿತ್ಯ ಪ್ರತಿನಿತ್ಯ ಹೋರಾಟ ಮಾಡಿ ನಾವು ನ್ಯಾಯವನ್ನು ಪಡ್ಕೊಂತಾ ಇದೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ವಿಷಯವನ್ನ ನುಂಗಿ ಅಮೃತವನ್ನು ಕೊಟ್ಟಿದ್ದಾರೆ ನಮ್ಗೆ. ಕೆಲವು ಸಹ ಕೆಲವು ಜನಗಳು ಇವತ್ತು ಜಾತ್ಯತೀತವಾಗಿ ಬೆಳಿಬೇಕಂತ ಜನಗಳು ಇವತ್ತು ಜಾತಿಗೋಸ್ಕರ ಮೀಸಲೇ ಇಡ್ತಾ ಇಲ್ಲ. ಜಾತಿ ಬಹಳ ಮುಖ್ಯ ಅಂತ ಹೇಳ್ತಾ ಇದ್ರು ಅಂಬೇಡ್ಕರ್ ಅವರು, ರಾಷ್ಟ್ರ ಮುಖ್ಯ ಅಂತ ಹೇಳ್ತಾ ಇದ್ರು, ದೇಶ ಮುಖ್ಯ ಅಂತ ಹೇಳ್ತಾ ಇದ್ರು. ಇವತ್ತು ಏನು ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ ಬಂಧುಗಳೇ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಎಲ್ಲಾ ಮುಖಂಡರುಗಳು ಸೇರಿ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ವಿ. ಎಲ್ರಿಗೂ ಕೂಡ ಅಂಬೇಡ್ಕರ್ ಅವರ ಶುಭ ದಿನದಲ್ಲಿ ಅವ್ರಿಗೆ ಶುಭಾಶಯಗಳು ಕೋರುತ್ತಾ ಈ ಕರ್ನಾಟಕ ದಲಿತ ಸೇನೆ ಕಚೇರಿಗೆ ಬಂದು ನೀವೆಲ್ಲರೂ ಕೂಡ ಹಾರೈಸಿದ್ರಿ. ಹಿಂಗೆ ನಮ್ಮ ಆರೈಕೆಗೆ ನಮ್ಮ ನಾಗಮಣಿ ಮೇಡಮ್ನವರು, ನಮ್ಮ ದಾಸ್ ಅವರು, ಮತ್ತೆ ನಮ್ಮ ವೆಂಕಟೇಶಣ್ಣರವರು, ನಮ್ಮ ಬಾಬಣ್ಣ ಅವರು, ಆ ಕರ್ನಾಟಕ ರಕ್ಷಣಾ ಸೇನೆ ರಕ್ಷಣಾ ಸೇನೆ ಬಾಬಣ್ಣವರು, ಇವರು ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರ ಗೌರವವುಳ್ಳವರು. ಅದರಿಂದ ಎಲ್ಲರೂ ಬಂದು ನಮ್ಮ ಅಮ್ಜದ್ ಜಿಲ್ಲಾ ಅಧ್ಯಕ್ಷರಾದಂಥ ಅಮ್ಜದ್ ಅವರು ಬಂದವರೇ, ಇವರೆಲ್ಲರೂ ಕೂಡ ಪರಿಶ್ರಮ ದೇವಂತ ಇವತ್ತು ಕಾರ್ಯಕ್ರಮ ಆಗಿದೆ. ಅವ್ರಿಗೆಲ್ರಿಗೂ ಒಂದು ನಾನು ವಂದನೆ ಸಲ್ಲಿಸ್ತಾ.